ನಮಸ್ಕಾರ ಎಲ್ಲರಿಗೂ, Pushpa Kannada cooking ಚಾನಲ್ಗೆ ಸ್ವಾಗತ. ಗರಿಗರಿಯಾಗಿ ಹಾಗೇನೆ ಸುಲಭವಾಗಿ ಪೇಪರ್ ಅವಲಕ್ಕಿ ಚೂಡಾ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೋಡಿ, ನಾನಿಲ್ಲಿ ಅರ್ಧ kg ಆಗುವಷ್ಟು ಪೇಪರ್ ಅವಲಕ್ಕಿ ತಗೊಂಡಿದ್ದೀನಿ. ಇದನ್ನು ಜರಡಿ ಮಾಡಿ ಕ್ಲೀನ್ ಮಾಡಿ ತಗೊಂಡಿದ್ದೀನಿ. ಬನ್ನಿ ಪೇಪರ್ ಅವಲಕ್ಕಿಗೆ ಒಗ್ಗರಣೆ ಮಾಡೋಣ. ನೋಡಿ, ನಾನಿಲ್ಲಿ ಒಂದು ಬಟ್ಲು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಅಂದರೆ ಅರ್ಧ kg paper ಅವಲಕ್ಕಿಗೆ ಸುಮಾರು 80ರಿಂದ 100 mlನಷ್ಟು ಎಣ್ಣೆ ಬೇಕಾಗುತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿದ್ದೀನಿ. ಇವಾಗ ನೋಡಿ, ಒಂದು ಬಟ್ಲು ಶೇಂಗಾ ಹಾಕ್ತಾಯಿದ್ದೀನಿ. ಈ ಪೇಪರ್ ಅವಲಕ್ಕಿಗೆ ಶೇಂಗಾ ಪುಟಾಣಿ ಸ್ಕಿಪ್ ಮಾಡ್ದೇ ಹಾಕಿ. ನೋಡಿ, ಶೇಂಗಾ ಇನ್ನೂ ಕೆಂಪಗಾಗಿಲ್ಲ, ಇವಾಗಲೇ ಕಟ್ ಮಾಡಿರೋ ಒಣ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಎರಡನ್ನೂ ಸಹ ಜೊತೆ ಜೊತೆಗೇ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿರೋದನ್ನು ನೀವು ನೋಡಬಹುದು. ಈ ಹಂತದಲ್ಲಿ ಕರಿಬೇವು ಮತ್ತು ಉದ್ದುದ್ದ ಕಟ್ ಮಾಡಿರೋ ಹಸಿಮೆಣಸಿನಕಾಯಿ ಸೇರಿಸ್ತಾ ಇದ್ದೀನಿ. ಕರಿಬೇವು ಮತ್ತು ಹಸಿಮೆಣಸಿನಕಾಯನ್ನು ಒಂದೆರಡು ನಿಮಿಷ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಮೆಣಸಿನಕಾಯಿ ಮೇಲೆಲ್ಲ ಈ ರೀತಿ ಬೆಳ್ಳಗೆ ಆಗೋವರೆಗೂ ಫ್ರೈ ಮಾಡಿ. ಮೆಣಸಿನಕಾಯಿ ಚೆನ್ನಾಗಿ ಫ್ರೈ ಆದ ನಂತರನೇ ನಾನು ಒಂದು ಬಟ್ಲು ಪುಟಾಣಿ ಸೇರಿಸ್ತಾ ಇದ್ದೀನಿ. ಇದನ್ನು ಬಿಸಿ ಎಣ್ಣೆಯಲ್ಲಿ ಸ್ವಲ್ಪ ಹೊರಳಾಡಿಸ್ಬೇಕು ಅಷ್ಟೇ. ಈ ಹಂತದಲ್ಲಿ ನಾನು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಇದರಿಂದ ಬೆಳ್ಳುಳ್ಳಿ ಫ್ಲೇವರ್ ಚೆನ್ನಾಗಿರುತ್ತೆ ಮತ್ತು ಜಜ್ಜಿದ ಬೆಳ್ಳುಳ್ಳಿ ಬೇಗನೆ ಕ್ರಿಸ್ಪ್ ಆಗೋದ್ರಿಂದ ಈ ಹಂತದಲ್ಲಿ ಸೇರಿಸೋದು ಉತ್ತಮ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಒಗ್ಗರಣೆ ಪರ್ಫೆಕ್ಟಾಗಿ ಆಗಿದೆ. ಕೊನೆಗೆ 1.5 ಟೀ ಸ್ಪೂನ್ ಆಗುವಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಅರ್ಧ kg paper ಅವಲಕ್ಕಿ ಇಲ್ಲವೇ ಅರ್ಧ kg nylon ಅವಲಕ್ಕಿಗೆ 1.5 ಟೀ ಸ್ಪೂನ್ನಷ್ಟು ಉಪ್ಪು ಸಾಕಾಗುತ್ತೆ ಮತ್ತು ಕರೆಕ್ಟ್ ಆಗುತ್ತೆ. ಎಲ್ಲನೂ ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ. ಹಾಗೆಯೇ ಅವಲಕ್ಕಿಗೆ ಬಿಸಿ ಒಗ್ಗರಣೆಯನ್ನು ಸೇರಿಸ್ತಾ ಇದ್ದೀನಿ. ಒಗ್ಗರಣೆ ಹಾಕಿದ ತಕ್ಷಣವೇ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ನಾನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆದ ನಂತರ 1 ಟೀ ಸ್ಪೂನ್ನಷ್ಟು ಸಕ್ಕರೆ ಪುಡಿ ಸೇರಿಸ್ತಾ ಇದ್ದೀನಿ. ಅರ್ಧ kg paper ಅವಲಕ್ಕಿ ಇಲ್ಲವೇ ನೈಲಾನ್ ಅವಲಕ್ಕಿಗೆ 1 ಟೀ ಸ್ಪೂನ್ನಷ್ಟು ಸಕ್ಕರೆ ಪುಡಿ ಸಾಕಾಗುತ್ತೆ. ಸಕ್ಕರೆ ಪುಡಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಿಮಗೆ ಬೇಡ ಅನಿಸಿದರೆ ಸಕ್ಕರೆ ಪುಡಿಯನ್ನು ಸ್ಕಿಪ್ ಮಾಡ್ಕೋಬಹುದು.
ಕೊನೆಗೆ ಮಿಕ್ಸ್ ಮಾಡಿದ ಅವಲಕ್ಕಿಯನ್ನು ಲೋ ಫ್ಲೇಮ್ ಮಾಡಿ ಚೆನ್ನಾಗಿ ಹುರಿಬೇಕಾಗತ್ತೆ. ಇದರಿಂದ ಅವಲಕ್ಕಿ ತುಂಬ ಗರಿ ಗರಿ ಆಗುತ್ತೆ ಮತ್ತು ಕರಿಬೇವು, ಮೆಣಸಿನ್ಕಾಯಿ ಸ್ವಲ್ಪ ಮೆತ್ತಗೆ ಇದ್ದರೂ ಕೂಡ ಬಿಸಿಗೆ ಅದು ಕೂಡ ಕ್ರಿಸ್ಪಿ ಆಗುತ್ತೆ. ಹಾಗೆಯೇ ಅವಲಕ್ಕಿಗೆ ಉಪ್ಪು, ಖಾರ, ಸಿಹಿ ಚೆನ್ನಾಗಿ ಹಿಡಿಯುತ್ತೆ. ಸ್ವಲ್ಪ ಮುಟ್ಟಿ ನೋಡಿ, ಅವಲಕ್ಕಿ ಬೆಚ್ಚಗೆ ಅನಿಸಿದರೆ ಇವಾಗಿಂದ 4ರಿಂದ 5 ನಿಮಿಷ ಲೋ ಫ್ಲೇಮ್ನಲ್ಲಿ ಹುರಿಬೇಕಾಗತ್ತೆ. ನಾನು ಕೂಡ ಚೆನ್ನಾಗಿ ಹುರಿದು ಗ್ಯಾಸನ್ನು ಟರ್ನ್ ಆಫ್ ಮಾಡಿದ್ದೀನಿ. ಪೂರ್ತಿಯಾಗಿ ಆರಿದ ನಂತರ ಏರ್ ಟೈಟ್ ಡಬ್ಬಾದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬಹುದು. ತಿಂಗಳು ಆದರೂ ಕೂಡ ಕ್ರಿಸ್ಪಿಯಾಗಿಯೇ ಇರುತ್ತೆ. ಹಾಗೆಯೇ ಈ ರೆಸಿಪಿ ನಿಮಗೆ ಇಷ್ಟ ಅನಿಸಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗಳಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.